ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ನಾಳೆ ಇಲ್ಲ ನಾಡಿದ್ದು ನ್ಯೂ ಇಯರ್ ಬರ್ತಾ ಇದೆ. ಅದನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕು, ಹೇಗೆ ದಿನ ಶುರು ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೇವರ ಕೃಪೆಯೊಂದಿಗೆ ಹೊಸ ವರ್ಷದ ಆರಂಭ ಮಾಡಿದ್ರೆ ಶುಭ ಫಲಗಳು ಲಭಿಸುತ್ತೆ ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ ಎಂಬ ನಂಬಿಕೆ ನಮ್ಮ ಪೂರ್ವಜರ ಕಾಲದಿಂದಲೂ ಇದೆ. ನಿಮ್ಮ ಎಲ್ಲ ಆಸೆಗಳು ಈಡೇರಬೇಕು ಹಾಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಸಂಪತ್ತು ಸಂತೋಷದಿಂದ ತುಂಬಿರಬೇಕೆಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರುವ ಈ ಸರಳ ಕ್ರಮಗಳನ್ನು ಅನುಸರಿಸಲೇಬೇಕಾಗುತ್ತೆ. ಹೊಸ ವರ್ಷವು ಜೀವನಕ್ಕೆ ಹೊಸ ಉತ್ಸಾಹ, ಹೊಸ ಆಶಾವಾದ ಮತ್ತು ಅಪಾರ ಸಂತೋಷವನ್ನು ತರಲಿ ಎಂಬ ಮನದಾಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಆದ್ದರಿಂದಲೇ ವರ್ಷದಾರಂಭ ದಿನದಂದು ಭಕ್ತಿಭಾವದಿಂದ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸುವ ಮೂಲಕ ಈ ದಿನವನ್ನು ಆರಂಭಿಸ್ತಾರೆ. ದೇವರ ಕೃಪೆಯೊಂದಿಗೆ ಹೊಸ ವರ್ಷದ ಆರಂಭ ಮಾಡಿದ್ರೆ ಶುಭ ಫಲ ಲಭಿಸುತ್ತೆ ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ ಎಂಬ ನಂಬಿಕೆ ನಮ್ಮ ಪೂರ್ವಜರ ಕಾಲದಿಂದಲೂ ಇದೆ. ನಿಮ್ಮ ಎಲ್ಲ ಆಸೆಗಳು ಈಡೇರಬೇಕು ಹಾಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಸಂಪತ್ತು ಸಂತೋಷದಿಂದ ತುಂಬಿರಬೇಕೆಂದರೆ ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ಈ ಸರಳ ಕ್ರಮಗಳನ್ನು ಅನುಸರಿಸಲೇಬೇಕಾಗುತ್ತೆ. ಇದರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಲಿದೆ. ಐಶ್ವರ್ಯ ಮತ್ತು ಮನಃಶಾಂತಿಗಾಗಿ ವರ್ಷದ ಮೊದಲ ದಿನ ಬೆಳಗ್ಗೆ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸುವುದರಿಂದ ದಿನದ ಶುಭಾರಂಭವಾಗುತ್ತೆ. ನಂತರ ಗುರುರಾಯರ ಪೂಜೆ ಮಾಡಿ ಅವರಿಗೆ ತುಳಸಿ ಹಾರವನ್ನು ಅರ್ಪಿಸಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದು ಗುರುವಾರವಾಗಿರುವುದರಿಂದ ಈ ದಿನ ರಾಯರ ಆರಾಧನೆಗೆ ಅತ್ಯಂತ ಶ್ರೇಷ್ಠವಾಗಿದೆ. ಈ ವೇಳೆ ಓಂ ರಾಘವೇಂದ್ರಾಯ ನಮಃ ಮಂತ್ರವನ್ನು ಜಪಿಸೋದ್ರಿಂದ ವರ್ಷ ಪೂರ್ತಿ ನೆಮ್ಮದಿ, ಸುಖ, ಶಾಂತಿ ದೊರೆಯುತ್ತೆ ಎಂಬ ನಂಬಿಕೆ ಇದೆ. ಬಿಲ್ವಪತ್ರೆ ಗಿಡಕ್ಕೆ ವಿಶೇಷ ಮಹತ್ವ. ಬಿಲ್ವಪತ್ರೆ ಗಿಡವಿರುವ ಮನೆಗೆ ಶಿವನ ಆಶೀರ್ವಾದ ಸದಾ ಇರುತ್ತೆ. ಅಂಥ ಮನೆಯಲ್ಲಿ ಧನಲಕ್ಷ್ಮಿಯು ವಾಸವೂ ಇರುತ್ತದೆ ಎಂದು ನಂಬಲಾಗುತ್ತೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ದಿನ ಮನೆಯ ಉತ್ತರ ದಿಕ್ಕಿನಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಟ್ಟರೆ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ ಎಂದು ಹೇಳಲಾಗುತ್ತೆ. ಹಳದಿ ಸಾಸಿವೆಯಿಂದ ಲಕ್ಷ್ಮೀದೇವಿಯ ಕೃಪೆ. ಹೊಸ ವರ್ಷದ ಮೊದಲ ದಿನ ಹಳದಿ ಸಾಸಿವೆ, ಕೆಲ ಧಾನ್ಯಗಳು ಹಾಗೂ ಕರ್ಪೂರವನ್ನು ಬೆಳ್ಳಿ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಸುಡಬೇಕಾಗುತ್ತೆ. ಜೊತೆಗೆ ದೇವರ ಪೂಜೆಯ ಸಂದರ್ಭದಲ್ಲಿ ಹಸುವಿನ ಸಗಣಿಯಲ್ಲಿ ಹಳದಿ ಸಾಸಿವೆಯನ್ನು ಹಾಕಿ ಸುಟ್ಟು ಅದರ ಹೊಗೆಯನ್ನು ಮನೆಯೊಳಗೆ ಹಾಕುವುದು ಶುಭಕರ ಅಂತ ಹೇಳಲಾಗುತ್ತೆ. ಈ ಪರಿಹಾರವನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಗೊಂಡು ವೃತ್ತಿ ಜೀವನದಲ್ಲಿ ಪ್ರಗತಿ ಹಾಗೂ ಬಡ್ತಿಗೆ ದಾರಿ ಮಾಡಿಕೊಡುತ್ತೆ ಎಂದು ನಂಬಲಾಗುತ್ತೆ. ಇನ್ನು ಶುಭ ಫಲಕ್ಕಾಗಿ ನೋಡೋದಾದರೆ ಈ ವಸ್ತುಗಳನ್ನು ಮನೆಗೆ ತರಬಹುದು. ಹೊಸ ವರ್ಷದ ಮೊದಲ ದಿನ ಅಥವಾ ಆರಂಭಿಕ ದಿನಗಳಲ್ಲಿ ದಕ್ಷಿಣವರ್ತಿ ಶಂಖ, ಏಕಾಕ್ಷಿ ತೆಂಗಿನಕಾಯಿ ಹಾಗೂ ಹಿತ್ತಾಳೆಯ ಆನೆಯನ್ನು ಮನೆಗೆ ತರಬೇಕಾಗುತ್ತೆ. ಇವುಗಳನ್ನು ಮನೆಯಲ್ಲಿಯೂ ಅಥವಾ ಕೆಲಸದ ಸ್ಥಳದಲ್ಲಿಯೂ ಇಟ್ಕೊಬೋದು. ಇವುಗಳ ಪ್ರಭಾವದಿಂದ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಲಾಭವಾಗುತ್ತೆ. ಪ್ರಗತಿಗೆ ಅಡ್ಡಿಯಾಗುವ ಅಡೆತಡೆಗಳು ದೂರವಾಗುತ್ತೆ. ಜೊತೆಗೆ ಗ್ರಹ ದೋಷಗಳು ಶಮನವಾಗುತ್ತೆ. ಈ ಎಲ್ಲ ಕ್ರಮಗಳನ್ನು ಈ ಹೊಸ ವರ್ಷದ ಮೊದಲ ದಿನ ಶ್ರದ್ಧೆಯಿಂದ ಪಾಲಿಸಿದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ನಿರಂತರವಾಗಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ನ್ಯೂ ಇಯರ್ ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.